ಹ್ಞೂ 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 ಹ್ಞೂ.
ರೀ.
ಏನು ರೀ?
ಈ ಒದ್ದೆ ಟವಲ್ನ ಬೆಡ್ ಮೇಲೆ ಇಡಬೇಡಿ.
ಹಂಗಾದ್ರೆ ಹೋಗಿ ಹಿತ್ಲಲ್ಲಿ ಒಣಗಾಕ. ಹ್ಞೂ, ತಗೋ.
ಅಯ್ಯೋ, ಮುಖದ ಮೇಲೆ ಎಸಿತೀರೇನ್ರಿ ನಿಮ್ಮನ್ನ? ರೀ, ಅದು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು ರೀ. ಇವತ್ತು ನಾವು ಶಾಪಿಂಗ್ ಹೋಗೋಣ, ಮತ್ತು ಅವ್ರನ್ನ ಲಕ್ಷ್ಮಿ ಅವ್ರನ್ನ ಕಳ್ಸಕ್ಕೆ ನಿಮ್ಮನ್ನ ಹೋಗಲಿ ಪ್ಲೀಸ್ ರೀ.
ಏನು ಹೇಳಿದ್ರು ವೈನಿ? ಶಾಪಿಂಗ್ ಹೋಗೋಣ ಅಂತಲೇ ಹೇಳಿದಾರಲ್ಲ.
ಹೌದು, ಹೇಳಿದ್ದಾರೆ. ಆದ್ರೆ ನನಗೆ ಈಗಲೇ ಹೋಗಬೇಕು ಅಂತ ಅನಿಸ್ತೆ. ಅಲ್ಲ, ನೀವು ಲಕ್ಷ್ಮಿನ ಕಳ್ಸಕ್ಕೆ ಹೋದ್ರೆ ಬರೋದು ಎಷ್ಟೊತ್ತಾಗುತ್ತೋ ಏನೋ. ಅಲ್ಲ, ನನಗೆ ಮಾತ್ರ ಬೇರೆ ಬಟ್ಟೆನೇ ಇಲ್ಲ. ಅದಕ್ಕೆ ಪ್ಲೀಸ್ ಹೋಗಿ ಬರೋಣ.
ಆಯಿತು, ಹೋಗಿ ಬರೋಣ. ನಾನೇನು ಬೇಡ ಅನ್ನಲ್ಲ. ಬಂದಮೇಲೆ ಎಷ್ಟೊತ್ತಾದ್ರೂ ಹ್ಞೂ ನಿನ್ನ ಕರ್ಕೊಂಡು ಹೋಗೇ ಬರ್ತೀನಿ, ಸರಿನಾ?
ಆದರೆ ದುಡ್ಡಿಲ್ಲ ಅನ್ನತ್ತೀರಲ್ಲ, ಏನು ಮಾಡೋದು?
ದುಡ್ಡಿಲ್ಲ ನನ್ನ ಹತ್ರ ಈಗ. ಹಾಂ, ಒಂದು ಮುನ್ನೂರು ರೂಪಾಯಿ ಇದೆ, ಅಷ್ಟ್ರಲ್ಲಿ ಹೋಗಿ ಬರೋಣ.
ರೀ, ಮುನ್ನೂರು ರೂಪಾಯಲ್ಲಿ ಒಂದು ಟಾಪ್ ಕೂಡ ಬರಲ್ಲ ರೀ. ಮುನ್ನೂರು ರೂಪಾಯಿ ಇಟ್ಕೊಂಡು ಏನು ಶಾಪಿಂಗ್ ಹೋಗೋದು?
ನಾನೇನು ಮಾಡಲಿ? ಹಾಂ, ಮದುವೆ ಮಾಡಿಕೊಂಡು ನನ್ನ ಹತ್ರ ಅಂತೂ ನಾನು ಕೆಲ್ಸಕ್ಕೆ ಹೋಗಲ್ಲ. ಇವಾಗ ಏನು ಕೆಲ್ಸಕ್ಕೆ ಹೋಗಬೇಕು? ಹ್ಞೂ, ಅಪ್ಪ ಅಮ್ಮನ ಹತ್ರ ಕೇಳೋಕ್ಕಾಗಲ್ಲ, ಯಾಕಂದ್ರೆ ಅವ್ರು ಮದುವೆ ಮಾಡಿನೇ ಫುಲ್ ಸಾಲ ಆಗೈತಿ. ಇನ್ನು ಅಣ್ಣ ನಾನು ದುಡಿದು ಸಾಲನೆಲ್ಲ ಹರಿಬೇಕು. ಅಣ್ಣಂದು ಏನೂ ಸಾಲನೇ ಇಲ್ಲ, ಎಲ್ಲ ಅವ್ರ ಹೆಂಡತಿ ಮನೆಯವ್ರು ಮಾಡಿದ್ದಾರೆ. ಇರೋದೆಲ್ಲ ನನ್ನದೇ. ಈಗ ಏನು ಮಾಡೋದು? ನಾನೇ ಹರಿಬೇಕಲ್ಲ.
ಅಲ್ಲ ರೀ, ಎಲ್ಲ ಸಲ ನಿಮ್ದೇ ಹೆಂಗಾಕತಿ? ಮದ್ವೆ ಇಬ್ಬರದು ಕೂಡ ಆಗೈತಿ. ಆಕೆ ಶ್ರೀಮಂತರ ಮನೆಗೆ ಅಂತ ಆಕಿನೂ ಒಡೆಯವ ಸಾಕಷ್ಟು ಮಾಡ್ಸಿದಾರೆ. ನಿಮ್ಗೆ ಇದನ್ನ ಚೈನಾ ಹಾಕಿದಾರ ಅಷ್ಟ. ಆಕೆಗೆ ಡಬಲ್ ಮಾಡಿಸಿದ್ರು, ನಿಮ್ಗೆ ಅದ್ರಾಗ ಅರ್ಧ ಮಾಡ್ಸಿದಾರೆ. ಇನ್ನು ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಿದಾರ. ನೀವು ನೋಡಿದ್ರೆ ಸಾಲ ಎಲ್ಲ ನಂದೇ ಅಂತೀರ. ಇಲ್ಲ, ಇಬ್ರು ಸೇರಿ ಹರಿರಿ, ಇಬ್ಬರದು ಸಾಲ ಇನ್ನು ನಿಮ್ಮದೇ ಕಮ್ಮಿ ಬರುತ್ತೆ.
ಹುಚ್ಚಿ, ನನಗೆ ಅಣ್ಣನಿಗೆ ಒಂದೇ ಥರ ಸೇಮ್ ಚೈನ ತಂದಿದ್ರು ಅವರು. ಅವ್ರು ಬೀಗರ ಮನೆಯವರು ಅವ್ರಿಗೆ ಜಾಸ್ತಿ ಹಾಕಿ ದೊಡ್ಡದು ಮಾಡಿಸಿದ್ದಾರೆ. ಅಣ್ಣನಿಗೆ ನನ್ನ ಮುಂದೆನೇ ಕೊಟ್ಟಿರೋದು ಅಪ್ಪ ಅಮ್ಮ ರೊಕ್ಕ.
ಏನೋ ಒಂದು ಆಯ್ತು, ಈಗ ಇಬ್ರು ಕೂಡ ಸಾಲ ಹರೀರಿ. ಅದೆಲ್ಲ ಬಿಡಿ, ಈಗ ನಾನು ಸಾಲದ ಕೇಳ್ತಾ ಇಲ್ಲ. ನಾವು ಮಾತ್ರ ಎಂಜಾಯ್ ಆಗಿರ್ಬೇಕು. ಈ ಸಾಲ ಗೀಲ ಎಲ್ಲ ನಂಗೆ ಇಷ್ಟ ಇಲ್ಲ ರೀ. ನಡೀರಿ ಹೋಗೋಣ. ಆ, ಲಕ್ಷ್ಮಿ ಅವ್ರನ್ನ ಅವರು ಮಾವ ಕಳಿಸ್ತಾರೆ.
ಇಲ್ಲ, ಅಣ್ಣ ಕೆಲ್ಸಕ್ಕೆ ಹೋಗಾಯಿತು. ನಾನು ಐದು ನಿಮಿಷದಲ್ಲಿ ರೆಡಿಯಾಗಿ ಬರ್ತೀನಿ. ಒಂದು ಸ್ವಲ್ಪ ಹೋಗಿ ನಂಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡು.
ಬಿಸಿ ಬಿಸಿ ಉಪ್ಪಿಟ್ಟಂತೆ. ಆ, ನಾನು ಶಾಪಿಂಗ್ ಹೋಗೋಣ ಅಂದ್ರೆ ಒಳ್ಳೆ ರೆಡಿಯಾಗಿ ಬರ್ತೀನಿ, ಉಪ್ಪಿಟ್ಟು ಮಾಡ್ಬೇಕಂತೆ. ನಾ ಯಾಕೆ ಉಪ್ಪಿಟ್ಟು ಮಾಡಲಿ? ಹ್ಞೂ ರೀ, ನನಗೆ ಉಪ್ಪಿಟ್ಟು ಮಾಡಕ್ಕೆ ಬರಲ್ಲ. ಹ್ಞೂ.
ಹಾಂ, ಉಪ್ಪಿಟ್ಟು ಮಾಡೋಕ್ಕೆ ಬರಲ್ಲ? ಅಯ್ಯೋ ದೇವರೇ! ಅಲ್ಲ, ಒಂದು ಉಪ್ಪಿಟ್ಟು ಮಾಡೋಕ್ಕೆ ಬರಲ್ಲ ಅಂದರೆ ಸಿಂಪಲ್, ನಮ್ಮಂಥ ಗಂಡು ಮಕ್ಕಳಿಗೆ ಬರುತ್ತೆ. ಉಪ್ಪಿಟ್ಟು ಮಾಡೋಕ್ಕೆ ಬರಲ್ಲ ಅಂತೀಲಿ? ಹೋಗು, ಈರುಳ್ಳಿ ಹೆಚ್ಕೊ, ಹಸಿಮೆಣ್ಸಿನ್ಕಾಯಿ ಹೆಚ್ಕೊ, ಕರಿಬೇವು ಇಟ್ಕೊ, ಕೊತ್ತಂಬರಿ ಸ್ವಲ್ಪ ಸೈಡಲ್ಲಿ ಇಟ್ಟು, ಆಮೇಲೆ ಎಣ್ಣೆ ಹಾಕು, ಸಾಸಿವೆ ಜೀರಿಗೆ ಹಾಕು, ಶೇಂಗಾ ಕಾಳು ಉದ್ದಿನಬೇಳೆ ಹಾಕಿ ಈರುಳ್ಳಿ ಹಾಕು. ಏನಾದರೂ ವೆಜಿಟೇಬಲ್ಸ್ ಇದ್ದರೆ ಹಾಕು, ಇಲ್ಲಾಂದರೆ ಇಲ್ಲ. ಚೆನ್ನಾಗಿ ಈರುಳ್ಳಿಯನ್ನು ಬಾಡಿಸಿ, ಚೆನ್ನಾಗಿ ಎಲ್ಲ ಹಸಿಮೆಣ್ಸಿನ್ಕಾಯಿ ಕರಿಬೇವು ಎಲ್ಲ ಹಾಕಿ ಬಾಡಿಸಿ, ಆಮೇಲೆ ಒಂದು ರ ಗ್ಲಾಸ್ ಒಂದು ಗ್ಲಾಸ್ ರವಕ್ಕೆ ಎರಡು ಗ್ಲಾಸ್ ನೀರು ಹಾಕು. ಹಾಕ್ಬಿಟ್ಟು ನೀರು ಚೆನ್ನಾಗಿ ಕುದೀತಿರ್ತದಲ್ಲ, ಅದಕ್ಕೆ ಉಪ್ಪು ಹಾಕಿ, ರವೆ ಹಾಕಿ, ರವಾನ ಹುರಿಬೇಕು ಚೆನ್ನಾಗಿ. ಮತ್ತು ಒಂದು ಗ್ಲಾಸ್ ರವಾನ ಹುರಿದ್ಬಿಟ್ಟು ಅದಕ್ಕೆ ಹಾಕಿ ತಿರುವು. ತಿರುವಿ ಅದು ಕುದಿಯೋವರ್ಗು ತಿರುವಿ, ಒಂದೆರಡು ಕುದಿ ಕುದ್ಮೇಲೆ ಗ್ಯಾಸ್ ಆಫ್ ಮಾಡಿ ಪ್ಲೇಟ್ ಮುಚ್ಚಿಡು. ಉಪ್ಪಿಟ್ಟು ರೆಡಿ ಆಗುತ್ತೆ. ನಾನು ಬರ್ತೀನಿ, ಹೋಗು.
ಅಲ್ಲ, ಇಷ್ಟೆಲ್ಲ ನಿಮಗೆ ಬರ್ತೈತಂತೀರಿ, ನೀವೇ ಮಾಡಿಬಿಟ್ಟಿದ್ರೆ ನಾನು ನೀವು ಕೂಡ ತಿಂತಿದ್ವಲ್ಲ.
ಹ್ಞೂ, ನೀನೇ ಅದಕ್ಕೆ ತಂದಿರೋದು ನನ್ನ ಸೇವೆ ಮಾಡೋಕ್ಕನ. ಹೋಗು. ಇವಳಿಗೆ ಸ್ವಲ್ಪ ಕೊಬ್ಬೈತೆ, ಕೊಬ್ಬನ್ನ ಇಳಿಸ್ಬೇಕು. ಹ್ಞೂ ನೋಡು, ಆ ಟವಲ್ ನನಗೆ ಹೇಳ್ತಾ ಇದ್ಲು, ತಾನೇ ಬೆಡ್ ಮೇಲೆ ಹೋಗೋದ. ಹ್ಞೂ, ಕೊಬ್ಬಿನ ರಾಣಿ ರೆಡಿ ಆಗ್ಬೇಕು ನಾ. ಹ್ಞೂ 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 ಇದು ಪ್ಯಾಂಟ್ ಹೊಂದಾತೇನೆ ಇಲ್ಲಲ್ಲ ಇದಕ್ಕೆ. ಬ್ಲ್ಯಾಕ್ ಕಲರ್ ಹಾಕೋಲ್ಲ. ಎರಡು ಸೇಮ್ ಅನ್ಸತೈತಿ. ಬೇಡ ಬೇಡ, ಬ್ಲ್ಯಾಕ್ ಹಾಕೋತೇನೆ. ಹ್ಞೂ, ಇದು ಹೊಂದೈತಿ ಇದಕ್ಕೆ. ಹಾಂ, ಈಗ ಚಂದ ಅನ್ಸೈತಿ. ಹೋಗಿ ಬರ್ತೀನಿ. ಜಾಹ್ನವಿ, ಉಪ್ಪಿಟ್ಟು ಆಯ್ತಾ?
ಲಕ್ಷ್ಮಿ ಅವ್ವ, ಯವ್ವ, ನಾ ಕೊಟ್ಟ ಸೀರೆ ಎಷ್ಟು ಚಂದ ಕಾಣಕತ್ತಲ್ಲ ನಿಂಗೆ, ಭಾಳ ಚಂದ ಕಾಣತತ್ತಿ. ಅದಕ್ಕೆ ಜಂಪರು ಮ್ಯಾಚ್ ಆಗೈತವ. ಅದಕ್ಕೆ ಇದು ನಕ್ಲೆಸ್ ಅದು ಯಾಕೆ ತೆಗ್ದಿಟ್ಟಿ? ಯವ್ವ, ಕೊಳ್ಳಾಗ ಭಾಳ ದೊಡ್ಡದಾಗಿತ್ತದ, ಅದಕ್ಕೆ ಅದನ್ನು ತೆಗೆದಿಟ್ನಿ. ಮತ್ತು ಈಗ ಹಾಕೋತೇನೆ ಬಿ. ಹ್ಞೂ ಹಾಕೋ, ಮತ್ತು ನಿಮ್ಮ ಇನ್ನೇ ನೋಡಿ ಅಂದ್ರೆ ಸಿಟ್ಟು ಬರ್ತೈತಕಿ. ಹ್ಞೂ ಹಾಕೋತೇನೆ. ಹಾಂ, ಈಗ ಚಂದ ಕಾಣಕತ್ ನೋಡುವ, ಹಾಕೊಂಡ್ರೆ ಚಂದ ಅನ್ನಿಸ್ತಾವ. ಯವ್ವ ಅಲ್ಲ ಬೇ, ಆದರೂ ನಂಗೆ ಇದು ಭಾಳ ವಜ್ಜೆ ಅನ್ಸತತ್ತವ. ಈ ನಕ್ಲೆಸ್ ನಂಗೆ ಯಾಕೋ ಗಾವ ಆಗತ್ತಿಲ್ಲ, ನಂಗೆ ಇದು ಬ್ಯಾಡ ಅನ್ಸತತಿ. ಮೊದಲು ಹೋಗಿ ಜುಮ್ಕಿ ನಕ್ಲೆಸ್ ತೆಗೆದು ಒಗೆದು ಬಿಡ್ತೇನೆ ಬಿ, ಇಟ್ಟು ಬಿಡ್ತೇನೆ ಬಿ, ಸಾರಿ ತೆಗೆದು ಒಗೆದು ಬಿಡ್ತೇನೆ ಅಂತಂದೆ. ಇರ್ಲಿ ಬಿಡವ, ನಿನಗದು ಭಾಳ ಇದು ಅನ್ಸಾಕತ್ತೈತಲ್ಲ, ಅದಕ್ಕೆ ಹಂಗೆ ಅನ್ಸಾಕತ್ತೈತಿ. ಏನು ವಜ್ಜೆ ಅನ್ಸಾಕತ್ತಾವ? ಹ್ಞೂ ಬೇ, ಏನು ಕುತ್ತಿಗೆಗೆ ಅಡ್ರದಂಗೆ ಆಗೈತಿ ಪಾಪ. ಅತಿಶಯ ದೊಡ್ಡದು ಮಾಡಿದಾರ ಅವರು, ಅದನ್ನು ಕೊಟ್ಬಿಟ್ಟಾರ. ಈಗ ನನಗದು ಭಾಳ ಭಾರ ಅನ್ಸಾಕತ್ತೈತಿ. ಏನಾಗಲ್ಲ, ಐಶ್ವರ್ಯ ಪ್ರೀತಿಯಿಂದ ಕೊಟ್ಟಾಳ, ಹಾಕು. ಹ್ಞೂ, ನಿನ್ನ ಪುಣ್ಯ ಅಂತ ನಿಮ್ಮ ತಮ್ಮನ ಏನು ಸಿಕ್ಕಾಳ. ಹಾನವ ನಡಿ, ನೀನು ಚೀಲದಾಗ ಎಲ್ಲ ಹಾಕೇನು ಚೋಡ ಉಂಡಿ, ಆಮೇಲೆ ಚಕ್ಲಿ ಏನೇನು ಬೇಕಲ್ಲ ನಿಮ್ಮ ಅತ್ತಿಗೆ ಸೀರೆ, ನಿಮ್ಮ ಮಾವಾಗ ಹಂಗೆ ದರಿ ಬಿಟ್ಟೇನಿ, ನಿನ್ನ ಗಂಡಗಂಡು ಡ್ರೆಸ್ ಚಲೋ ಬಿಟ್ಟೇನಿ ನೋಡು. ಹ್ಞೂ ಬೇ, ಆತ್ ಬೇ, ಹೋಗಿ ಬಾ ನನ್ನ ಮಗಳ. ಸಂಜು.
ಹೇಳ ಐಶು, ಏನು ಕೆಲಸ ಇತ್ತಾ?
ಏನಿಲ್ಲ ಸಂಜು, ಕೆಲ್ಸಕ್ಕೆ ಹೊಂಟ್ಯಾ?
ಹಾಂ, ಕೆಲ್ಸಕ್ಕೆ ಹೋಗಲೇಬೇಕಲ್ಲ, ಅದಕ್ಕೆ ಜಳಕ ಮಾಡಿ ರೆಡಿ ಆಗತ್ತೇನಿ. ಏನೈತಿ ನಾಷ್ಟಕ್ಕೆ?
ಹಾಂ, ಅದು ಅತ್ತೆ ಬಿಸಿ ಬಿಸಿ ಚಪಾತಿ, ಬೀನ್ಸ್ ಪಲ್ಯ, ಅನ್ನ, ಬೇಳೆ ಸಾರು ಮಾಡಿದ್ದಾರೆ.
ಅಯ್ಯೋ, ಬೆಳಿಗ್ಗೆ ಎದ್ಕೊಳ್ಳಿ ಚಪಾತಿ ತಿನ್ನಿ ಅಂದ್ರೆ ತೀರ್ಥ ಸಂಚನ ಕಾವ. ನನಗದು ಬೇಡ ಅಂತ ಅನಿಸ್ತತಿ. ಬ್ಯಾರೆ ಏನಾದರೂ ಮಾಡ್ತೀನಾ?
ಬೇರೆ ಏನು ಮಾಡಲಿ? ನಿಮಗೋಸ್ಕರ ಅವಲಕ್ಕಿ ಮಾಡಲಾ?
ಅವಲಕ್ಕಿನ ಬೇಡ.
ಮತ್ತು ಉಪ್ಪಿಟ್ಟು?
ಹ್ಞೂ, ಉಪ್ಪಿಟ್ಟ ಅದು ಬೇಡ.
ಮತ್ತು ಮ್ಯಾಗಿ ಮಾಡಲಾ?
ಹಾಂ, ಮ್ಯಾಗಿ ಮಾಡು, ಅದನ್ನು ತಿಂದ್ಬಿಟ್ಟು ಹೋಗ್ತೀನಿ. ಈ ಉಪ್ಪಿಟ್ಟು ಇವೆಲ್ಲ ನಂಗೆ ಬೇಡ, ಬೋರ್ ಆಗ್ಬಿಟ್ಟ ತಿಂತೀನಿ. ನೀ ಮ್ಯಾಗಿ ಮಾಡು, ನಾಳೆ ದೋಸೆಗೆ ನೆನೆ ಹಾಕಕ್ಕೆ ಕೇಳು ಅಮ್ಮಂಗೆ, ದೋಸೆ ಮಾಡಿಬಿಡು ಅಂತಾರೆ.
ಸರಿ ಆಯಿತು, ನಿಮಗೋಸ್ಕರ ಪ್ರೀತಿಯಿಂದ ನನ್ನ ಕೈಯಾರೆ ನಾನೇ ಮ್ಯಾಗಿ ಮಾಡ್ಕೊಂಬಂದು ತಿನ್ನಿಸ್ತೀನಿ. ಹ್ಞೂ
ಸರಿ ಆಯಿತು ಡಾರ್ಲಿಂಗ್.
ಆದರೆ ಒಂದು ಮಾತು ನಾನು ನಿಮ್ಮ ಹತ್ರ ಕೇಳಬೇಕಾಗಿತ್ತು, ಕೇಳೋದಕ್ಕಂತಲೇ ನಾನು ಇಲ್ಲಿ ಬಂದೆ, ಏನೋ ಕೇಳಿ ಏನೋ ಮರ್ತುಬಿಟ್ಟೆ.
ಏನು ಹೇಳು?
ಅಲ್ಲ, ನೀವು ಮದುವೆಗಂತಾನೆ ಲಕ್ಷ್ಮಿದು ಒಡವೆ ತೊಗೊಂಡಿದ್ರಿ, ಅದನ್ನು ಬಿಡಿಸ್ಕೊಡು ಅಂದರೆ ಯಾಕೆ ಆ ರೀತಿ ಮಾತಾಡಿದ್ರಿ?
ಬಿಡಿಸ್ಕೊಡೋದು ನನಗೆ ಗೊತ್ತಿಲ್ವಾ? ಸ್ವಲ್ಪ ಟೈಮ್ ತೊಗೋಬೇಕು. ಮನೆಯೊಳಗಾಗಿ ಇವಳೇ ಹಿಂಗೆ ಮಾಡಿದ್ರೆ ನಾನೇನು ಮಾಡಲಿ? ಎಲ್ಲಿಂದ ಅಂತ ಕೊಡಲಿ ಹೇಳು?
ಹುಚ್ಚರ್ಗತೆ ಯಾಕ್ರಿ ಮಾತಾಡ್ತೀರಾ? ಅವಳು ನಿಮ್ಮ ಅಕ್ಕ, ಅವಳು ಒಡವೆ ತೊಗೊಂಡಿದ್ದೀರ. ನಾಳೆ ಅವ್ರ ಗಂಡ ಮನೇಲಿ ಕೇಳಿದ್ರೆ, ಈಗ ನಂತವ್ರ ಮನೆಯವರು ನಂದೆಲ್ಲ ಒಡವೆ ಇಸ್ಕೊಂಡ್ಬಿಟ್ರೆ ನೀನೇನು ಕೇಳೋದಿಲ್ವಾ? ಹಂಗೆ ಕೇಳಿದ್ರಂದ್ರೆ ಪಾಪ ಅವಳು ಏನು ಹೇಳಬೇಕು? ಗಂಡ ಮನೇಲಿ ಎಷ್ಟೊಂದು ಕಷ್ಟ ಅಂತ ನಿಮ್ಗೆ ಗೊತ್ತಲ್ವಾ?
ಹಾಗಂತ ಎಷ್ಟು ಬೇಗ ಕೊಡು ಅಂದರೆ ನಾನು ಎಲ್ಲಿಂದ ಕೊಡಲಿ? ನನಗೂ ದುಡ್ಡು ಬೇಡವಾ? ನನಗೂ ಗೊತ್ತೈತೆ ಕಷ್ಟ ಅಂತ, ಆದರೆ ಏನು ಮಾಡಲಿ ಈಗ? ಒಬ್ಬನೇ ಎಲ್ಲ ಕಷ್ಟನೂ ನಾನು ಒಬ್ಬನೇ ನಿಭಾಯಿಸು ಅಂದರೆ ಹೇಗೆ ನಿಭಾಯಿಸೋದು? ಎಲ್ಲ ನನಗೂ ಒಬ್ಬನಿಗೇನಾ? ಇಲ್ಲ, ಅವನಿಗೂ ದುಡಿಯೋಕೆ ಕೇಳೋದಿಲ್ಲ. ಅವನು ಮದುವೆ ಆಗಿದ್ದಾನೆ, ಅವ್ನ ಸಂಸಾರ ನೋಡ್ಕೋಬೇಕಲ್ಲ. ಅವ್ರದ್ದು ಎರಡು ಹೊಟ್ಟೆ ಆತ, ಅವನು ದುಡಿಬೇಕು, ನಾವು ದುಡಿತೀವಿ, ಅಪ್ಪನೂ ದುಡಿಬೇಕು. ಎಲ್ಲರೂ ಅವ್ರವ್ರ ಹೊಟ್ಟೆ ಅವ್ರ ಹೆಂಡತಿ ಹೊಟ್ಟೆನ ಅವರೇ ತುಂಬಿಸ್ಕೋಬೇಕು.
This is too much Sanju, ಈ ರೀತಿ ಮಾತಾಡಬಾರ್ದು. ಅಪ್ಪ ಅಮ್ಮನ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು ಅಲ್ಲ. ಅವ್ರು ನೋಡ್ಕೊಳ್ಳೋ ಅಂದರೆ ಸರಿ ಬಿಡು, ನಿಮ್ಮ ತಮ್ಮ ನಿಮ್ಮ ತಮ್ಮನ ಹೆಂಡತಿ ದುಡಿಲಿ, ಆದರೆ ಅಪ್ಪ ಅಮ್ಮನ ದುಡಿಲಿ ಅಂತೀಯಲ್ಲ, ಇದು ಸ್ವಾರ್ಥ.
ಸ್ವಾರ್ಥನ ಏನೋ ನಂಗೆ ಗೊತ್ತಿಲ್ಲ. ನನ್ನ ತಂದೆ ನನ್ನ ತಾಯಿಗೋಸ್ಕರ ದುಡಿಬೇಕು, ನಾನು ನಿನಗೋಸ್ಕರ ದುಡಿತೀನಿ, ಅವನು ಅವನ ಹೆಂಡತಿಗೋಸ್ಕರ ದುಡಿಬೇಕು ಅಷ್ಟೇ. ಅದನ್ನು ಬಿಟ್ಟು ಎಲ್ಲರಿಗೂ ನಾನೇ ದುಡ್ದು ಹಾಕು ಅಂದರೆ ಸತ್ತೇ ಹೋಗ್ತೀನಿ ನಾನು, ಆಗೋದಿಲ್ಲ. ನಂಗೆ ನಿನ್ನ ಜೊತೆ ಮಾತಾಡೋಕೆ ಈಗ ಟೈಮ್ ಇಲ್ಲ, ಕೆಲ್ಸಕ್ಕೆ ಹೋಗ್ಲೇಬೇಕೀಗ. ಅಂಗಡಿದು ಬಾಗ್ಲನ್ನ ತೆಗ್ದಿಲ್ಲ ಎಂಟು ದಿನ ಆಯಿತು ಮದುವೆ ಸಂಬಂಧ, ಅದಕ್ಕೆ ಈಗ ನಾನು ಹೋಗಲೇಬೇಕು. ಬೇಗ ಹಾಂ ನೀವು ಮ್ಯಾಗಿ ಮಾಡ್ಕೊಂಬಾ, ಬಂದಮೇಲೆ ಸಂಜೆ ಕುಂತು ಮಾತಾಡೋಣ. ಹ್ಞೂ.
ಸರಿ ಆಯಿತು, ಬಟ್ಟೆ ಹಾಕೊಂಬನ್ನಿ. ಇವ್ರನ್ನ ನಾನು ತಿದ್ದಬೇಕು. ತಿದ್ದಲಿಲ್ಲ ಅಂದರೆ ಸಂಸಾರನೇ ಒಡೆದೋಗುತ್ತೆ. ಇಲ್ಲ, ಈ ಯಾವತ್ತು ಈ ಸಂಸಾರ ಕೂಡು ಕುಟುಂಬ ಆಗಬೇಕಷ್ಟೆ. ಈ ಸಂಸಾರನ ಒಂದು ಮಾಡೋ ಜವಾಬ್ದಾರಿ ನಂದು.
ಈ ಕೂಡ್ ಕುಟುಂಬನ ಒಡೆದು ಛಿದ್ರ ಛಿದ್ರ ಮಾಡಿ ಈ ಮನೆನ ಬಿರುಕಲೆ ಮಾಡಿ ನಮ್ಮ ಅತ್ತೆನ ಬೀದಿ ಬೀದಿ ತಿರುಗಿ ಮಾಡೋದೇ ನನ್ನ ಚಾಲೆಂಜು ಈ ಮನೇಲಿ.
ನಮ್ಮ ಅತ್ತೆ ಮಾವನ ಚೆನ್ನಾಗಿ ನೋಡಿಕೊಂಡು ಅವಳಿಗೆ ಅವ್ರಿಗೆ ನಾನು ಮಗು ಮಗಳ ಥರ ಇರಬೇಕು. ಅವ್ರು ನನ್ನ ತಂದೆ ತಾಯಿ ಥರ ನಾನು ನೋಡ್ಕೋತೀನಿ. ಇದೇ ನಂದು. ನನ್ನ ಗಂಡ ಕೆಟ್ಟ ಬುದ್ಧಿ ಇದೆ, ಅವನನ್ನು ಬದಲಾಯಿಸ್ಬೇಕು.
ನನ್ನ ಗಂಡ ಬರೀ ಅಪ್ಪ ಅಮ್ಮ ಅಂತಾನೆ, ಅವನನ್ನ ನಾನು ಬದಲಾಯಿಸ್ಬೇಕು. ಯಾವಾಗಲೂ ಹೆಂಡತಿ ಸೆರಗು ಹಿಡ್ಕೊಂಡು ಓಡಾಡೋ ಗಂಡನ್ ಮಾಡಬೇಕು.
ಯಾವಾಗಲೂ ಅಪ್ಪ ಅಮ್ಮ ಅನ್ನೋ ನನ್ನ ಗಂಡ ಆಗಬೇಕು. ಅಪ್ಪ ಅಮ್ಮನ ಪ್ರೀತಿಯಿಂದ ನೋಡ್ಕೋಬೇಕು. ನನ್ನನ್ನು ಅಷ್ಟೇ, ಅಪ್ಪ ಅಮ್ಮನೂ ಅಷ್ಟೇ. ಹ್ಞೂ
ಅವ್ರ ಅಪ್ಪ ಅಮ್ಮನ ದ್ವೇಷ ಮಾಡಬೇಕು, ನನ್ನನ್ನೇ ಪ್ರೀತಿಸ್ಬೇಕು. ಹ್ಞೂ.
ನೋಡಿದ್ರಲ್ಲ, ಇಬ್ಬರು ವಾರಗಿತ್ತಿರು ಒಂದೇ ಮನೇಲಿ ಯಾವ ಥರ ಇರ್ತಾರಂತೇಳಿ. ಒಬ್ಳು ಅತ್ತೆ ಮಾವನ ಜೊತೆ ಗಂಡ ತಾನು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಬಯಸಿದ್ರೆ, ಇನ್ನೊಬ್ಳು ಅತ್ತೆ ಮಾವನ ದೂರ ಮಾಡಿ ಗಂಡನ ಜೊತೆ ನಾನು ಚೆನ್ನಾಗಿರ್ಬೇಕು ಅಂತ ಅವಳ ಮನಸ್ಸಲ್ಲಿರುತ್ತೆ. ಇದು ಯಾರ ಮನಸ್ಸು ಯಾವಾಗ ಹೆಂಗೆ ಇದಾಗುತ್ತೋ ಗೊತ್ತಾಗಲ್ಲ. ಮನಸ್ಥಿತಿಗಳು, ಭಾವನೆಗಳು ಒಂದು ಈ ಥರ ಇರುತ್ತೆ ಕತೆ. ನೋಡಿ, ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಲ್ರೆಡಿ ದಿನ ಒಂದು ವೀಡಿಯೋ ಆದರೂ ಹಾಕೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಒಂದಾಯಿತು ಅಥವಾ ಆಲ್ಮೋಸ್ಟ್ ಎರಡಾದರೂ ಹಾಕ್ತಾಯಿದ್ದೀನಿ. ಇವತ್ತು ತಲೆಯಲ್ಲಿ ಬೆಳಗ್ಗೆಯಿಂದ ತಲೆನೋವು ಪಿತ್ತ ಆಗೈತೆ ಗೊತ್ತಿಲ್ಲ, ತಲೆ ಗುತ್ತಾ ಇದೆ, ವಾಯ್ಸ್ ಚೇಂಜ್ ಆಗಿದೆ. ನಮ್ಮ ಮನೆಗೆ ನಾನು ಬಂದಿದ್ದೀನಿ ವೀಡಿಯೋ ಮಾಡೋಕ್ಕೆ. ನೀವು ಸ್ವಲ್ಪ ಟೈಮ್ ಕೊಡಿ, ವೀಡಿಯೋ ಮಾಡಿ ಅಂತ ಫೋನ್ ಮಾಡಿ ಕೇಳಬೇಡಿ ಪ್ಲೀಸ್. ನಾನು ಮಾಡಿ ಹಾಕ್ತಿರ್ತೀನಿ. Thank you. ಸೀರೆ ಯಾರಿಗಾದರೂ ಬೇಕಂದರೆ ಕಾಲ್ ಮಾಡಿ, ಮೆಸೇಜ್ ಮಾಡಿ. Thank you.
ಹಾಯ್ ಹಲೋ ಫ್ರೆಂಡ್ಸ್, ಇಲ್ಲಿ ನೋಡಿ ಸೆಮಿ ಮೈಸೂರು ಸಿಲ್ಕ್ ಒಳಗೆ ನೀಲಿ ಕಲರ್ ಬಣ್ಣದ್ದು ಸೀರೆ ನಿಮಗೆ ಸಾವಿರ ರೂಪಾಯಲ್ಲಿ ಸಿಗ್ತದೆ. ಇವು ನೋಡಿ ಸೆಮಿ ಮೈಸೂರು ಸಿಲ್ಕ್ ಸಾಡಿನೇ ಸಾವಿರ ರೂಪಾಯಿ. ಯಾರಿಗೆ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಒಳ್ಳೆ ಕ್ವಾಲಿಟಿ ಅದಾವೆ, ಸೂಪರ್ ಕ್ವಾಲಿಟಿ ಅದಾವ. ಮತ್ತು ಇವು ಬಂದು ನಿಮ್ಗೆ ಗೋಲ್ಡನ್ ಟಿಶ್ಯೂ ಸ್ಯಾರಿ ಅಂಥೇಳಿ ಸಖತ್ತಾಗಿದ್ದಾವ, ಮಿನಿ ಮಿನಿ ಮಿಂಚಾಕತ್ತವ ಅಂತ ಸೀರೆ ತೊಗೊಂಡು ಬಂದಿದ್ದೀನಿ. ಕೇವಲ ಆರುನೂರು ರೂಪಾಯಿ ಅಲ್ರಿ, ಆರುನೂರು ರೂಪಾಯಿ. ಇವು ಬಂದು ಸೆಮಿ ಮೈಸೂರು ಸಿಲ್ಕ್ ಸಾಡಿನೇ. ನಿಮ್ಗೆ ಹೇಳಿದ್ನಲ್ಲ ಹದಿನಾಲ್ಕು ನೂರ ಐವತ್ತು ರೂಪಾಯಿ ಇರೋ ಸೀರೆ ಹದಿನಾಲ್ಕು ನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಯಾರಿಗಾದರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿರಿ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಒಂದು ಸಲ ಸೀರೆ ತೊಗೊಂಡ್ರೆ ನೀವೇ ಹೇಳ್ತೀರಾ ಸೂಪರಾಗಿದೆ ಮೇಡಮ್ ಅಂಥೇಳಿ. ಅದಕ್ಕೆ ಬೇಗ ಬೇಗ ತೊಗೊಳ್ಳಿ. ಇವನ್ನ ನೀವು ಸೆಮಿ ಮೈಸೂರು ಸಿಲ್ಕ್ ಸಾಡಿನ ಮೂರು ಸೀರೆ ತೊಗೊಂಡ್ರೆ ಇಲ್ಲಿ ಕಾಣ್ತಾ ಇದ್ದಿಲ್ಲ ಹದಿನಾಲ್ಕು ನೂರು ರೂಪಾಯಿ ಸೀರೆ ಒಂದು ಹದಿನಾಲ್ಕು ನೂರು ರೂಪಾಯಿಗೆ ರೇಟು. ಅಂಥ ಸೀರೆ ನೀವು ಮೂರು ತೊಗೋಬೇಕು. ಅಂದರೆ ಹದಿನಾಲ್ಕು ನೂರು ಹದಿನಾಲ್ಕು ನೂರು ಹದಿನಾಲ್ಕು ನೂರು ಮೂರು ಸೀರೆ ತೊಗೊಂಡಾಗ ನಿಮ್ಗೆ ಲಾಸ್ಟಲ್ಲಿ ಒಂದು ಸೀರೆನ ಫ್ರೀಯಾಗಿ ಕೊಡ್ತೀನಿ. ಅಂದರೆ ಇವನು ಮೂರು ತೊಗೋಬೇಕು. ಇಲ್ಲಿ ಹದಿನಾಲ್ಕು ನೂರು ರೂಪಾಯಿದು ಸೀರೆ ಹದಿನಾಲ್ಕು ನೂರಕ್ಕೆ ಮೂರು ಕೊಡಲ್ಲ, ಹದಿನಾಲ್ಕು ನೂರು ರೂಪಾಯಿಗೆ ಒಂದ್ರ ಸೀರೆ ಮೂರು ತೊಗೋ. ಮೊನ್ನೆ ಒಬ್ರು ಕನ್ಫ್ಯೂಸ್ ಆಗಿಬಿಟ್ಟು ಮೂರು ಸೀರೆ ಹದಿನಾಲ್ಕು ನೂರು ರೂಪಾಯಿ ಕೊಡ್ತೀರಾ ಅಂತ ಕೇಳಿದ್ರು. ಇಲ್ಲ, ಒಂದು ಸೀರೆ ಹದಿನಾಲ್ಕು ನೂರು ರೂಪಾಯಿ ಬೆಲೆ, ಅಂಥವು ನೀವು ಮೂರು ತೊಗೋಬೇಕು. ಹದಿನಾಲ್ಕು ನೂರ ಹದಿನಾಲ್ಕು ನೂರ ಹದಿನಾಲ್ಕು ನೂರ. ಆವಾಗ ನಿಮ್ಗೆ ಒಂದು ಗೋಲ್ಡನ್ ಲೇಸ್ ಇರುವಂಥ ಸೀರೆನ ಫ್ರೀಯಾಗಿ ಕೊಡ್ತಾ ಇರ್ತೀನಿ. ಅದು ಬಂದು ಗೋಲ್ಡನ್ ಸಾಡಿ ಆಗಿರುತ್ತೆ, ಈಗ ಶೈನಾಗದ್ದು ಬಂದಾವಲ್ಲ ಆ ಥರದ್ದು. ಅದನ್ನು ನೀವು ಫೋನ್ ಮಾಡಿ ಕೇಳಿದಾಗ ವೀಡಿಯೋ ಕಾಲ್ ಮಾಡಿದ್ರೆ ಆ ಸೀರೆನ ನಿಮ್ಗೆ ತೋರಿಸ್ತೀನಿ, ಅದು ಯಾವುದು ಅಂಥೇಳಿ. ಇಲ್ಲಿ ಇದೆಯಾ ಮೇಡಮ್, ಇದನ್ನು ತೊಗೊಂಡ್ರೆ ಇಂಥದ್ದೇ ಫ್ರೀ ಕೊಡ್ತೀರಾ ಅಂತ ಏನಿಲ್ಲ. ಇವು ಮೂರು ತೊಗೊಂಡಾಗ ನೀವು ನಿಮಗೆ ಅಂಥ ಸೀರೆ ಕೊಡ್ತೀನಿ. ಈ ಸೀರೆ ಪ್ರೈಸ್ ಬಂದು ಹದಿಮೂರು ನೂರ ಐವತ್ತು ರೂಪಾಯಿ ಇರೋ ಸೆಮಿ ಮೈಸೂರು ಸಿಲ್ಕ್ ಸಾಡಿ ಹನ್ನೆರಡು ನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಯಾರಿಗಾದರೂ ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಮಧುಗೌಡ ಮಧುಗೌಡ ಸಾರಿ. Thank you.